ಫೇಸ್ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಒಂದು ಎರಡು ಟಿಪ್ಸ್ ಹೇಳ್ತೀನಿ, ಇದನ್ನು ಫಾಲೋ ಮಾಡಿ. ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ಮಾತ್ರೆಯಿಂದ ಎಂಡ್ ಆಗೋದು ಮಾತ್ರೆಯಿಂದನೇ. ನೈಟು ನಾನು ಯಾವ ಮಾತ್ರೆ ತೊಗೊತೀನಿ, ಏನಕ್ಕೆ ತೊಗೊತೀನಿ, ಅದು ನೀವು ತೊಗೋಬೋದು.
ಆ್ಯಕ್ಚುಲಿ ಕೆಲಸಕ್ಕೆ ಹೋಗ್ಬೇಕಿತ್ತು ನಾನು. ಈ ಹೌಸ್ ವೈಫ್ ಅಂತ ಡಿಸಿಷನ್ ತೊಗೊಂಡು ರಾಂಗ್ ಮಾಡ್ಬಿಟ್ಟೆ ಅಂತ ಅನ್ನಿಸ್ತಿದೆ. ಏನು ಹಠ ಮಾಡ್ತಾ ಇದ್ದಾನೆ ನೋಡಿ, ಅಷ್ಟು ದೂರ ಹೋಗೋನೆ, ಬಾರೋ ಅಂದರೆ ಬರ್ತಾ ಇಲ್ಲ. ಚೀಕು ಬಾ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸೊ ನೋಡಿ, ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಚೀಕು ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಆ್ಯಕ್ಚುಲಿ ನನ್ನ ಪ್ರೀವಿಯಸ್ ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ತುಂಬಾ ಬೇಜಾರಾಗ್ತಿದೆ, ವ್ಯೂಸ್ ಬರ್ತಿಲ್ಲ ಅಂತ ಹೇಳ್ಬಿಟ್ಟು. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ತುಂಬ ಜನ ತುಂಬ ಮೋಟಿವೇಟ್ ಮಾಡಿದ್ದೀರಾ, ಮತ್ತು ಈ ಈ ಥರ ಕಂಟೆಂಟ್ಸ್ ಮಾಡಿ, ಆ ಥರ ಕಂಟೆಂಟ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಒಂದಷ್ಟು ಸಜೆಷನ್ಸ್ ಕೊಟ್ಟಿದ್ದೀರಾ. ಸೊ ನನಗೆ ತುಂಬಾ ಖುಷಿ ಆಯಿತು, ಒಂಥರ ಮನ್ಸು ಒಂಥರ ಹಗುರ ಆಯ್ತು ಇವಾಗ ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ. ಸೊ ನೀವು ಹೆಂಗೆ ನಮ್ಮ ವೀಡಿಯೋಸ್ ಇನ್ನೂ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು <clears throat> ಕಾಯ್ತಾ ಇರ್ತೀರೋ, ಸೊ ನಾನು ಕೂಡ ಅದೇ ಥರ ಕಾಯ್ತಾ ಇರ್ತೀನಿ. ಎಸ್ಪೆಷಲಿ ನನಗೆ ರೆಗ್ಯುಲರ್ ಕಮೆಂಟ್ಸ್ ಹಾಕೋರು, ಕಮೆಂಟೇ ಹಾಕಿಲ್ವಲ್ಲ, ಇವ್ರು ಕಮೆಂಟೇ ಬಂದಿಲ್ವ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ತುಂಬ ಮೋಟಿವೇಟ್ ಮಾಡಿದ್ದೀರಾ, ನಿಮ್ಮ ವೀಡಿಯೋಸ್ ಎಲ್ಲ ಚೆನ್ನಾಗಿದೆ, ಒಂದಲ್ಲ ಒಂದಿನ ಪ್ರತಿಫಲ ಸಿಗುತ್ತೆ, ಸೊ ಬಿಡಬೇಡಿ ಮಾಡಿ ಅಂತ ಹೇಳ್ಬಿಟ್ಟು. ಸೊ ತುಂಬಾ ಖುಷಿ ಆಯಿತು, thank you so much. So ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಬೆಳಗ್ಗಿನ ರೂಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಫಸ್ಟು ಸ್ವಲ್ಪ ಬ್ರಷ್ ಮಾಡಿಕೊಂಡು ಜಸ್ಟು ತಣ್ಣೀರಲ್ಲಿ ಮುಖ ತೊಳ್ಕೊಂಬಿಡ್ತೀನಿ. ಸೊ ಫೇಸ್ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಒಂದು ಎರಡು ಟಿಪ್ಸ್ ಹೇಳ್ತೀನಿ, ಇದನ್ನು ಫಾಲೋ ಮಾಡಿ. ಬೆಳಗ್ಗೆ ಎದ್ದ ತಕ್ಷಣ ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳಿ. ಒಂದು ಇಲ್ಲ ಎರಡು ಐಸ್ ಕ್ಯೂಬ್ಸ್ ಹಾಕ್ಬಿಟ್ಟು ಸ್ವಲ್ಪ ಕೋಲ್ಡ್ ವಾಟರಲ್ಲಿ ಮುಖ ತೊಳಿಬೇಕು. ಸೊ ಆವಾಗ ಸ್ಕಿನ್ನು ತುಂಬಾ ಚೆನ್ನಾಗಾಗುತ್ತೆ, ಬೇಗ ರಿಂಕಲ್ಸ್ ಬರಲ್ಲ. ಅದಾದಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, <clears throat> ನೀವು ಮುಖ ತೊಳ್ಕೊಂಡ್ಮೇಲೆ ಟವಲಲ್ಲಿ ವೈಪ್ ಮಾಡೋಕ್ಕೆ ಹೋಗಬೇಡಿ, ಮುಖ ತೊಳ್ಕೊಂಡು ಹಂಗೆ ಬಿಡಬೇಕು. ಅದು ತಾನಾಗೆ ಡ್ರೈ ಆಗಬೇಕು ನೀರು. ಯಾವಾಗಲೂ ಇದನ್ನು ಮಾಡೋಕ್ಕಾಗಲ್ಲ ಹೊರಗಡೆ ಎಲ್ಲ ಹೋಗುವಾಗ. ಫಾರ್ ಎಕ್ಸಾಂಪಲ್ ನೀವು ಮನೇಲೇ ಇದ್ದಾಗ ಈ ಥರ ಫೇಸ್ ವಾಶ್ ಮಾಡಿಬಿಟ್ಟು ಜಸ್ಟ್ ಹಂಗೆ ಬಿಟ್ಟಿರಿ, ತಾನಾಗೆ ಡ್ರೈ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಸ್ಕಿನ್ನು ಸ್ವಲ್ಪ ಗ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮಗೆ ರಿಸಲ್ಟು ನಾಳೆ ನಾಡಿದ್ದೇ ಬಂದ್ಬಿಡಲ್ಲ. ಮಿನಿಮಮ್ ಅಂತ ಹೇಳಿದ್ರೆ ಒಂದು ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಇಲ್ಲ ಅಂದರೆ ನೈನ್ ಮಂತ್ಸ್ ಆ ಥರ ವೆಯ್ಟ್ ಮಾಡಬೇಕು. ಅದು ಡೈಲಿ ನೀವು ಆ ಥರ ಮಾಡ್ತಾಯಿದ್ರೆ ಆವಾಗ ಸ್ಕಿನ್ನಲ್ಲಿ ಗ್ಲೋನೆಸ್ ಬರುತ್ತೆ. ಸೊ ಅದನ್ನು ನೀವು ಚೇಂಜಸ್ ನೋಡ್ಬೋದು. ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ ನೆಕ್ಸ್ಟ್ ಟೈಮಿಂದ. ಸೊ ಇವಾಗ ಬನ್ನಿ, ನನ್ನ ಮಾರ್ನಿಂಗ್ ರೂಟೀನೆಲ್ಲ ಸ್ಟಾರ್ಟ್ ಮಾಡೋಣ. ನೈಟೆಲ್ಲ ಪಾತ್ರೆ ತೊಳೆದು ಇಟ್ಬಿಟ್ಟಿದ್ದೆ. ನನಗೆ ಸಿಂಕೆಲ್ಲ ಫುಲ್ ಕ್ಲೀನಾಗಿರಬೇಕು ನೈಟು. ತೊಳೆದಿಟ್ಟು ಇವಾಗ ಡ್ರೈ ಆಗಿರುತ್ತಲ್ಲ, ಸೊ ಇವಾಗ ಸ್ವಲ್ಪ ಜೋಡಿಸ್ಕೊಂಬಿಡ್ತೀನಿ. ಸೊ ನನ್ನ ಮಾರ್ನಿಂಗ್ ರುಟೀನು ಸ್ಟಾರ್ಟ್ ಆಗೋದು ಮಾತ್ರೆಯಿಂದ. ನಿಮಗೆಲ್ಲ ಗೊತ್ತಲ್ಲ, ಪ್ರೀವಿಯಸ್ಲಿ ಹೇಳಿದ್ದೀನಿ ನನಗೆ ಥೈರಾಯ್ಡ್ ಇದೆ. ಸೊ ನನ್ನ ಮಾರ್ನಿಂಗ್ ಸ್ಟಾರ್ಟ್ ಆಗೋದು ಮಾತ್ರೆಯಿಂದ, ಎಂಡ್ ಆಗೋದು ಮಾತ್ರೆಯಿಂದನೇ. ಸೊ ನೈಟು ನಾನು ಯಾವ ಮಾತ್ರೆ ತೊಗೊತೀನಿ, ಏನಕ್ಕೆ ತೊಗೊತೀನಿ, ಅದು ನೀವು ತೊಗೋಬೋದು, ಏನು ಕತೆ ಅಂತ ಹೇಳ್ಬಿಟ್ಟು ವೀಡಿಯೋ ಕೊನೆ ತನಕ ನೋಡಿ, ನಾನು ತೋರಿಸ್ತೀನಿ. ಸೊ ನನ್ನ ಚಾನಲ್ ಏನಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾತ್ರೆ ತೊಗೊಳ್ಳೋದು ಸ್ವಲ್ಪ ವಾಮ್ ವಾಟರಲ್ಲಿ ಕುಡಿತೀನಿ. ಚಿಯಾ ಸೀಡ್ಸ್ ಕೂಡ ನೆನೆಸಿಟ್ಟಿರ್ತೀನಿ ನೈಟು. ಸೊ ನನಗೆ ಸಂಜೆಗೆ ಇಬ್ರಿಗೂ ಅಂತ ಹೇಳ್ಬಿಟ್ಟು ಒಂದು ಸ್ಪೂನಷ್ಟು. ಸೊ ಅದನ್ನು ಕೂಡ ಒಂದು ಗ್ಲಾಸು ಕುಡಿತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಕುಡಿಯೋದು ಅಭ್ಯಾಸ. ಆ್ಯಸ್ ಯೂಶ್ವಲ್ ನಾನು ಇದು ಜೀರಾ ಅಜ್ವೈನ್ ವಾಟರ್ ಕುಡಿತೀನಲ್ಲ, ಅದು ಡಿಫಾಲ್ಟ್ ಇರುತ್ತೆ. ಅದು ಬಿಟ್ಟು ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ದೀನಿ. ಚೀಕುಗೆ ಮತ್ತು ನಮ್ಮ ನಮಗೆ ಬಾದಾಮ್ ಅದೆಲ್ಲ ನೆನೆಸಿಟ್ಟಿದ್ದೀನಿ. ಇವಾಗ ಚೀಕುಗೆ ಏನಂತ ಹೇಳಿದ್ರೆ ನಾವು ಹಾಲಿಗೆ ಬಾದಾಮ್ ಪೌಡ್ರ್ ಥರ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಪೌಡ್ರಾಗಿ ಕೊಡ್ಬೋದು. ಇನ್ನು ಡ್ರೈ ಫ್ರೂಟ್ಸ್ ಲಡ್ಡುನೂ ಕೊಡ್ಬೋದು ಮನೆಯಲ್ಲೇ ಮಾಡಿಬಿಟ್ಟು. ನಾನು ಸಮ್ಟೈಮ್ಸ್ ಲಡ್ಡು ಮಾಡಿರ್ತೀನಿ, ಬಟ್ ಎವ್ರಿ ಡೇ ಅಂದರೆ ಖಾಲಿ ಹೊಟ್ಟೆನಲ್ಲಿ ಡ್ರೈ ಫ್ರೂಟ್ಸ್ ತಿಂದರೆ ಯಾವಾಗಲೂ ಒಳ್ಳೆಯದು. ಸೊ ಏನಿಲ್ಲ, ನಾರ್ಮಲ್ ಎಲ್ಲ ಎರಡೆರಡೇ ಕೊಡ್ಬೇಕು, ಜಾಸ್ತಿ ಕೊಡೋಕೆ ಹೋಗ್ಬೇಡಿ. ಎರಡು ಬಾದಾಮು, ಎರಡು ಕ್ಯಾಶು, ಮತ್ತು ಒಂದೇ ಒಂದು ವಾಲ್ನಟ್ಟು, ಒಂದೆರಡು ದ್ರಾಕ್ಷಿ, ಇಷ್ಟನ್ನು ನೆನೆಸಿಟ್ಟಿರ್ತೀನಿ. ಸೊ ಬೆಳಗ್ಗೆ ಎದ್ದು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಬಿಟ್ಟು ಅವನಿಗೆ ಒಂದು ಐದು ಸ್ಪೂನ್ ಆಗುತ್ತೆ, ನಾಲ್ಕೈದು ಸ್ಪೂನ್ ಆಗುತ್ತೆ, ಅದನ್ನು ತಿನ್ನಿಸ್ತೀನಿ. ನಮಗೆ ನಾರ್ಮಲ್ ಬಾದಾಮನ್ನ ತಿಂತೀವಿ. ಸೊ ಇದು ನನ್ನ morning routine. ಇನ್ನೊಂದು ಮಿಸ್ ಮಾಡಿದ್ದೀನಿ, ಇವಾಗ ಇನ್ನೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ, ತುಂಬ ಏರ್ ಫಾಲ್ ಆಗ್ತಿದೆ. ಏನಪ್ಪ ಅಂತ ಹೇಳಿದ್ರೆ, ಈ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ, ಅದನ್ನು ಒಂದು ಸ್ಪೂನ್ ಎರಡು ಸ್ಪೂನ್ ಹನಿ ಹಾಕ್ಬಿಟ್ಟು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಬಿಟ್ಟು ಹನಿಯಲ್ಲಿ ಸೋಕ್ ಮಾಡಿಬಿಟ್ಟು ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರ್ ಹಾಕ್ಬಿಟ್ಟು ಇಡಿ. ಅಪ್ ಟು ಫಿಫ್ಟೀನ್ ಡೇಸ್ವರೆಗೂ ಇದನ್ನು ಇಟ್ಕೊಂಡು ತಿನ್ಬೋದು. ಇಮ್ಯುನಿಟಿ ತುಂಬ ಬೂಸ್ಟ್ ಆಗುತ್ತೆ, ಅದ್ರ ಜೊತೆಗೆ ನಮಗೆ ಏರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಅದು ಏರ್ ಫಾಲ್ಗೆ ತುಂಬಾ ಒಳ್ಳೆಯದು. ಇವನ್ ಮಕ್ಕಳು ಕೂಡ ನೀವು ಕೊಡ್ಬೋದು. ಸೊ ಇವಾಗ ನೆಲ್ಲಿಕಾಯಿ ಖಾಲಿಯಾಗಿದೆ, ಮಾರ್ಕೆಟ್ಗೆ ಹೋಗಬೇಕು, ಆವಾಗ ತೊಗೊಂಬಂದ್ಬಿಟ್ಟು ಇವತ್ತು ಮಾಡಿಡಬೇಕು. ಸೊ ಇದನ್ನು ಕೂಡ ನೀವು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಕಾದ್ರೆ ನಾನು ತೋರಿಸ್ತೀನಿ ನಾನು ಯಾವ ಥರ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಇವಾಗ ನೀರು ಕುಡಿಯೋಣ. ನಾನು ಹೆಂಗೆ ಕಾಣಿಸ್ತಿದ್ದೀನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ವೀಡಿಯೋಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಮೇಕಪ್ ಮಾಡಿಕೊಂಡು ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಡೆಲ್ಲ ಬರಲ್ಲ, ಹೆಂಗಿರ್ತೀನೋ ಹಂಗೆ ಬರ್ತೀನಿ ನಿಮ್ಮ ಮುಂದೆ. ನಾನು ಇವಾಗ ಫೇಸು ಅಷ್ಟೇ, ಜಸ್ಟ್ ಮುಖ ತೊಳ್ಕೊಂಡಿದ್ದೀನಿ ಅಷ್ಟೇ, ಏನೂ ಹಾಕಿಲ್ಲ ಮುಖಕ್ಕೆ. ಸೊ ಏನು ಅಂದ್ಕೊಂಬಿಡಿ, ಬೇರೆಯವರೆಲ್ಲ ಸ್ವಲ್ಪ ಫುಲ್ ಎಲ್ಲ ರೆಡಿಯಾಗಿ ಮೇಕಪ್ ಮಾಡ್ಕೊಂಡು ಬರ್ತಾರೆ, ಇವ್ರೇನು ಈ ಥರ ಬರ್ತಾರೆ ಅಂತ. ನನಗೆ ಅಷ್ಟೊಂದು ಪೇಷನ್ಸ್ ಇರಲ್ಲ, ಅಯ್ಯೋ ಯಾರಪ್ಪ ರೆಡಿಯಾಗಿ ಬರ್ತಾರೆ ಅಂತ. ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ರೆಡಿ ಆಗ್ತೀನಿ ಅಷ್ಟೇ, ಮನೇಲೇ ಇರಬೇಕಾದ್ರೆ ನಾನು ಹೆಂಗಿರ್ತೀನೋ ಹಂಗೆ ಬರ್ತೀನಿ. ನೋಡಿ, ಅಜ್ವೈನ್ ಜೀರಾ ವಾಟರ್ ಎಲ್ಲ ಚೆನ್ನಾಗಿ ಕುದ್ದಿದೆ. ಇವಾಗ ಆಫ್ ಮಾಡಿಬಿಟ್ಟು ಹಂಗೆ ಇಡ್ತೀನಿ, ಸ್ವಲ್ಪ ತಣ್ಣಗಾಗಲಿ. ಆ ಗ್ಯಾಪಲ್ಲಿ ನಾನು ಹೋಗ್ಬಿಟ್ಟು ಇವಾಗ ಸ್ವಲ್ಪ ಕಸ ಎಲ್ಲ ಗುಡಿಸ್ಕೊಂಡು ಬರ್ತೀನಿ. ಇವಾಗ ಅದೊಂದು ಕೆಲಸ ಎಕ್ಸ್ಟ್ರಾ ಆಗಿಬಿಟ್ಟಿದೆ. ಮೊದಲು ಮೇಡ್ ಬರ್ತಾಯಿದ್ರು, ಸೊ ಜಾನ್ವರಿಯಿಂದ ಬೇಡ ಅಂತ ಹೇಳಿ ಬಿಡಿಸಿದ್ದೀನಿ. ಮೊದಲು ಅಂತ ಹೇಳಿದ್ರೆ ಇವಾಗ ಇಬ್ರದ್ದು ಸಂಬಳ ಬರ್ತಾಯಿತ್ತು, ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ವಿ. ಬಟ್ ಇವಾಗ ಸಂಜೆದೊಂದೇ ಸಂಬಳ ಆಗಿರೋದ್ರಿಂದ ಎಲ್ಲದನ್ನು ಮ್ಯಾನೇಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಅದು ಅಲ್ಲದೆ ನಾನು ಬೇರೆ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಮನೇಲೇ ಇರ್ತೀನಿ. ಸೊ ನಂಗೆ ಟೈಮ್ ಇರುತ್ತೆ ಆರಾಮಾಗಿ. ಚೀಕು ಮಲ್ಕೊಂಡಾಗ ಯಾವಾಗಾದರೂ ಮಧ್ಯಾಹ್ನ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಬೋದು. ಇನ್ನು ಬೆಳಗ್ಗೆ ಅವ್ನು ಎದ್ದೇಳಕ್ಕೆ ಮುಂಚೆ ಸ್ವಲ್ಪ ಕಸ ಗುಡಿಸಿ ನೆಲ ಒರೆಸ್ಕೊಂಡ್ರೆ ಆಗೋಗ್ಬಿಡುತ್ತೆ.
ಸೊ ಫಿನಾನ್ಷಿಯಲಿನೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ಏನು ಸದ್ಯಕ್ಕೆ ಅವಶ್ಯಕತೆ ಇಲ್ಲ, ನಾನೇ ಮಾಡ್ಕೊಳ್ಳೋಣ, ಏನು ಕೆಲ್ಸಕ್ಕೆ ಹೋಗೋದು ಅನ್ನೋ ಥರ ಏನಿಲ್ವಲ್ಲ ಅಂತ ಹೇಳ್ಬಿಟ್ಟು ಇವಾಗ ನಾನೇ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವ್ರು ಬರಬೇಕಾದ್ರೆ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ನೆಲ ಒರೆಸೋದು, ಮತ್ತು ನನಗೆ ಆ್ಯಕ್ಚುಲಿ ಕಿಚನಲ್ಲಿ ಸ್ವಲ್ಪ ಹೆಲ್ಪ್ ಮಾಡೋರು, ವೆಜಿಟೇಬಲ್ಸ್ ಕಟ್ ಮಾಡಿಕೊಡೋದು, ಸೊಪ್ಪೆಲ್ಲ ಸೋಸ್ಕೊಡೋದು, ಅದೆಲ್ಲ ಮಾಡ್ತಾಯಿದ್ರು. ಇವಾಗ ಅದೆಲ್ಲ ನನಗೆ ಕೆಲಸ ಆಗಿಬಿಟ್ಟಿದೆ. ಇದೆ ಅವ್ನು ಎದ್ರೆ ಮಾಡೋಕೆ ಬಿಡಲ್ಲ, ಅವ್ನು ಎದ್ದೇಳೋಷ್ಟರಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಕೆಲಸ ಮಾಡ್ಕೊಬೇಕು. ಸೊ ಇವಾಗ ತಿಂಡಿ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ತಿಂಡಿ ಮಾಡೋದು, ಅಡುಗೆ ಮಾಡೋದೇ ಒಂದು ದೊಡ್ಡ ಚಿಂತೆ. ಈ ಇಂಥದ್ದು ಮಾಡಾಕು ಅಂದರೆ ಮಾಡಾಕ್ಬಿಡ್ತೀನಿ ನನಗೆ, ಬಟ್ ಏನು ಮಾಡಬೇಕು ಅಂತ ಯೋಚನೆ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಕೆಲಸ ಅಂತ ಅನಿಸುತ್ತೆ. ಅದು ಅಲ್ಲದೆ ಬೆಳಗ್ಗೆ ಹೊತ್ತು ನಾವು ರೈಸ್ ಮಾಡಲ್ಲ. ನಾನು ರೈಸ್ ಅಂತೂ ನಮ್ಮ ಮನೇಲಿ ಮಾಡೋದೇ ಇಲ್ಲ, ಯಾವಾಗಲೂ ಮೂರು ತಿಂಗಳಿಗೂ ಆರು ತಿಂಗಳಿಗೂ ಒಂದು ಸಲ ಮಾಡೋದು. ಲೈಟಾಗಿ ಇರೋವಂಥ ಐಟಮ್ಸ್ ಅಷ್ಟೇ ಮಾಡೋದು. ಸೊ ಬನ್ನಿ ಇವಾಗ ಹೋಗಿ ಫಸ್ಟು ಮನೆ ಕೆಲಸ ಮಾಡಿಬಿಟ್ಟು ಆಮೇಲೆ ಬರೋಣ. ನಮ್ಮ ಸ್ಕೈಗೆ ಆ್ಯಕ್ಚುಲಿ ಅವನು ಕಸ ಗುಡಿಸುವಾಗ ನೆಲ ಒರೆಸುವಾಗ ಈ ಥರ ಮೇಲೆ ಚಿಕ್ಕ ವಯಸ್ಸಿಂದ ಕೂರಿಸಿ ಕೂರಿಸಿ ಅಭ್ಯಾಸ ಮಾಡಿಬಿಟ್ಟಿದ್ದೀವಿ. ಅದ್ರ ಮೇಲೆ ಹತ್ತು ಕೂತ್ಕೊತಾನೆ. ಅವನಿಗೆ ಚೇರ್ ಸಾಕಾಗಲ್ಲ ಅಂತ ಅಲ್ಲೊಂದು ವುಡನ್ ಪ್ಲೇವುಡ್ ಇಟ್ಟಿದ್ದೀವಿ, ಅದ್ರ ಮೇಲೆ ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಗುಡಿಸಿ ಒರೆಸಿ ಆಗೋವರೆಗೂ ಅದ್ರ ಮೇಲೆ ಕೂತಿರ್ತಾನೆ. ಆ್ಯಕ್ಚುಲಿ ಅವನಿಗೆ ಕಟ್ಟಿದ್ರೆ ಇಷ್ಟ ಆಗಲ್ಲ, ನಾವು ಯಾವಾಗಲೂ ಕಟ್ಟಿಲ್ವಲ್ಲ, ಹಂಗಾಗಿ ಈ ಥರ ಕೂತ್ಕೊಂಡ್ರೆ ಆರಾಮಾಗಿ ಕೂತಿರ್ತಾನೆ. ಎಷ್ಟು ಆಟ ಸಾಮಾನು ನೋಡಿ, ಇವನ್ನೆಲ್ಲ ತೆಗೆದಿಟ್ಟು ಗುಡ್ಸೋಕ್ಕೆ ತಲೆನೋವು ಕೆಲಸ ನನಗೆ.
ನಮ್ಮ ಚೀಕು ಎದ್ದೇಳೋಷ್ಟರಲ್ಲಿ ನಾನು ಎಷ್ಟು ಬೇಗ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡ್ಕೊಬಿಡ್ಬೇಕು, ಇಲ್ಲ ಅಂತೇಳಿದ್ರೆ ಅವ್ನು ನನಗೆ ಬಿಡೋದೇ ಇಲ್ಲ. ಅದಕ್ಕೆ ಬೆಳಗ್ಗೆನೇ ಸ್ವಲ್ಪ ಬೇಗ ಆದಷ್ಟು ಕಸ ಎಲ್ಲ ಗುಡಿಸ್ಕೊಂಡು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಎದ್ದೇ ಬಿಟ್ಟ. ಸರಿ ಅಂತೇಳಿ ಅವನಿಗೂ ಬಿಸಿನೀರು ಕುಡಿಸಿ ಸ್ವಲ್ಪ ಅಜ್ವೈನ್ ಜೀರಾ ವಾಟರ್ ಕೂಡ ಕುಡಿಸ್ದೆ. ಇದು ರೆಗ್ಯುಲರಾಗಿ ಕುಡಿಸ್ತೀನಿ ಅವನಿಗೆ ಡೈಲಿ, ಅಂದರೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ಕುಡಿತಾನೆ. ಸೊ ಬೆಳಗ್ಗೆ ಎದ್ದು ಅವನಿಗೆ ಸ್ವಲ್ಪ ಪ್ಯಾಂಪರ್ ಮಾಡಿ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಖುಷಿಯಾಗುತ್ತೆ ಅಂತೇಳಿ ಒಂದು ಸ್ವಲ್ಪ ಹೊತ್ತು ಅವನ ಜೊತೆ ಕುತ್ಕೊಂಡು ಇಬ್ಬರು ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ಆಮೇಲೆ ಸಂಜೆ ಸ್ವಲ್ಪ ನನಗೆಲ್ಲ ನೆಲ ಎಲ್ಲ ಒರೆಸ್ಕೊಡ್ತಾ ಇದ್ದಾರೆ. ನಾನು ಒಬ್ಳಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಕಸ ಗುಡಿಸಿದ್ರೆ ಸಂಜೆ ನೆಲ ಒರೆಸೋದು, ಸಂಜೆ ಏನಾದರೂ ಕಸ ಗುಡಿಸ್ಕೊಟ್ರೆ ನಾನು ನೆಲ ಒರೆಸೋದು. ಸೊ ಈ ಥರ ಮಾಡ್ಕೊತಾ ಇದ್ದೀವಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಸ್ನಾನ ಮಾಡಿಕೊಂಡು ಸೊ ಪೂಜೆ ಕೂಡ ಮಾಡಿಬಿಡ್ತೀನಿ ಡೈಲಿ ಬೆಳಗ್ಗೆನೆ. ಏನೋ ಒಂಥರ ಒಂದು ಒಂದು ಗುಡ್ ವೈಬ್ಸ್ ಇರುತ್ತೆ ಬೆಳಗ್ಗೆನೆ ಪೂಜೆ ಮಾಡಿದ್ರೆ. ಸೊ ಹಂಗಾಗಿ ಎವ್ರಿ ಡೇ ನಾನು ಬೆಳಗ್ಗೆ ಪೂಜೆ ಮಾಡ್ತೀನಿ. ಮನೇಲಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸರಿ ಇವತ್ತು ಕಾರ್ಯಸಿದ್ಧಿ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಇವಾಗ ರೀಸೆಂಟಾಗಿ ರಿನೋವೇಷನ್ ಆದಮೇಲೆ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ನೀವು ಇನ್ನೂ ಯಾರಾದರೂ ಹೋಗಿಲ್ಲ ರಿನೋವೇಷನ್ ಆದಮೇಲೆ ಅಂತ ಹೇಳಿದ್ರೆ ಒಂದ್ಸಲ ಹೋಗಿ ಬನ್ನಿ, ಸಿಕ್ಕಾಬಟ್ಟೆ ಕ್ರೌಡ್ ಕೂಡ ಇತ್ತು. ಸೊ ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಮುಗಿಸ್ಕೊಂಡು ಮನೆಗೆ ಬಂದ್ವಿ.
ದೇವಸ್ಥಾನ ಎಲ್ಲ ಮುಗಿಸಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಆ್ಯಕ್ಚುಲಿ ಸ್ವಲ್ಪ ವೆಜಿಟೇಬಲ್ಸು ಫ್ರೂಟ್ಸ್ ಎಲ್ಲ ತರಕ್ಕೆ ಹೋಗ್ಬೇಕಿತ್ತು, ಹೋಗೋಕ್ಕಾಗಿಲ್ಲ. ಸರಿ ನಾಳೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಇವಾಗ ಇವನ್ನ ಈವ್ನಿಂಗ್ ಒಂದು ರೌಂಡ್ ಪಾರ್ಕ್ ಕರ್ಕೊಂಬಂದಿದ್ದೀನಿ ನೋಡಿ, ಹಿಂಗೆ ಓಡಾಡ್ತಾ ಇದ್ದಾನೆ. ಓಡ್ತಾನೆ ಎಲ್ಲ ಬಿಟ್ಬಿಟ್ಟು ಓಡ್ತಾವನೆ ಓಡ್ತಾವ್ನೆ ನೋಡಿ. ನಿಧಾನಕ್ಕೆ ಹೋಗು ಅಂದ್ರೆ ಬಿದೋಗ್ತೀಯ, ನಿಧಾನಕ್ಕೆ ಹೋಗು.
ಪಾರ್ಕಲ್ಲಿ ವಾಕಿಂಗ್ ಮಾಡಿ ನಡಿಯೋ ಅಂದ್ರೆ ಇವ್ ಆಂಟಿದಿರ್ ನೋಡ್ಕೊಂಡ್ ಕೂತಿದ್ದಾನೆ. ಲಾಫಿಂಗ್ ಥೆರಪಿ ಮಾಡ್ತಾ ಇದಾರಲ್ಲ ಆಂಟಿರು. ನಡಿ ನಡಿ ಮುಂದೆ ನಡಿ ಚಿಕ್ಕು, ಇಲ್ಲಿ ನೋಡು. ಓಯ್ ಚಿಕ್ಕು, ತಿರ್ಗು ನೋಡಲ್ಲ ನಮ್ಮಮ್ಮ ಬರ್ತಾ ಇದ್ದಾಳ ಇಲ್ವಾ ಅಂತ ಸುಮ್ಮನೆ ಓಡ್ತಾನೆ. ಎಷ್ಟು ಹಠ ಮಾಡ್ತಾ ಇದ್ದಾನೆ. ಏಯ್ ಬಿದೋಗ್ತೀಯಾ ನೋಡಿಲಿ, ಮಲ್ಕೊಂತವನೆ, ಲಿಟ್ರಲಿ ಮಲ್ಕೊಂತ ಇದ್ದಾನೆ ಇಲ್ಲಿ ಪಾರ್ಕಲ್ಲಿ. ಬಿಟ್ಟೋಗ್ತೀನಿ, ಮನೆ ಅಲ್ಲ ಇದು, ಮನೆ ಅಲ್ಲ ಇದು, ಬಿಟ್ಟೋಗ್ತೀನಿ ಅಷ್ಟೇ. ಏನ್ ಹಠ ಮಾಡ್ತಾ ಇದ್ದಾನೆ ನೋಡಿ, ಅಷ್ಟ್ ದೂರ ಹೋಗವನೆ, ಬಾರೋ ಅಂದ್ರೆ ಬರ್ತಾ ಇಲ್ಲ, ಹೋಗ್ತಾವನ್ ಸುಮ್ನೆ. ನೋಡಲ್ಲಿ ಹೋಗ್ತಾವನೆ. ಚೀಕು ಬಾ ನೋಡಿಲಿ, ಬಿದ್ದು ಒದ್ದಾಡ್ತಾವನೆ, ಬರೀ ಒದ್ದಾಡೋದ್ ಕಲ್ತವನೆ. ಸ್ವಲ್ಪ ಒದೆ ಕಮ್ಮಿ ಆಗಿದೆ ಅವ್ನಿಗೆ. ಎದ ಮೇಲೆ ಕೇಟ ಇದು ಮನೆ ಕರ್ಕೊಂಡು ಹೋಗ್ತೀನಿ ಬಾ, ನನ್ಗೇನು ಮನೆ ಕರ್ಕೊಂಡು ಹೋಗ್ತೀನಿ ನೋಡಿ. ಪಾರ್ಕ್ ಕರ್ಕೊಂಬರಲ್ಲ ನೀವು ನಾಳೆಯಿಂದ, ಕರ್ಕೊಂಬರಲ್ಲ ನಾಳೆಯಿಂದ. ಚಿಕ್ಕು ಹಂಗ್ ಮಾಡಿದ್ರೆ ಬಿದೋಗ್ತೀಯ, ಹಂಗ್ ಮಾಡ್ಬಾರ್ದು, ಬಿದೋಗ್ತೀಯ, ಸುಮ್ನೆ ಆಡ್ಬೇಕು. ಆಟ ಆಡ್ಲಿ ಅಂತ ಕರ್ಕೊಂಬಂದ್ರೆ ಎತ್ಕೋ ಎತ್ಕೋ ಅಂತ ತಲೆ ತಿಂತಾ ಇದ್ದಾನೆ ಇವತ್ತು. ಯೂಶಲಿ ಆಟ ಆಡೋನು ಇವತ್ತು ಯಾಕೋ ತಲೆ ತಿಂತಾ ಇದ್ದಾನೆ, ಎತ್ಕೋ ಎತ್ಕೋ ಅಂತ ಹೇಳ್ಬಿಟ್ಟ. ಆಕ್ಚುಲಿ ಈ ತರ ಮಕ್ಳ ಜೊತೆ ಆಟ ಆಡಕ್ ಬಿಡ್ಬೇಕು, ಅವಾಗ್ಲೇನೆ ಸ್ವಲ್ಪ ಅವರು ಬೇರೆ ಮಕ್ಳ ಜೊತೆ ಬೆರೆಯಕ್ ಸ್ಟಾರ್ಟ್ ಮಾಡೋದು. ಬರೀ ಹಿಂಸೆ ಕೊಡ್ತಾವನೆ, ಪಾರ್ಕಲ್ಲೂ ಆಟ ಆಡಿಲ್ಲ. ಈ ಸ್ಟ್ರೆಸ್ ನ ಕಮ್ಮಿ ಮಾಡ್ಕೋಬೇಕಂದ್ರೆ ಸ್ಟ್ರೆಸ್ ಬಸ್ಟರ್ ನಂಗೆ ಒಂದ್ ಕಾಫಿ ಬೇಕೇ ಬೇಕು. ಒಂದ್ ಒಂದ್ ಸ್ಟ್ರಾಂಗ್ ಕಾಫಿ ಮಾಡ್ಕೊಂಡ್ ಕುಡಿದ್ರೆ ಸ್ವಲ್ಪ ಈ ಸ್ಟ್ರೆಸ್ ಎಲ್ಲ ರಿಲೀಫ್ ಆಗುತ್ತೆ. ಇವನ್ಗೂ ಸ್ವಲ್ಪ ಹಾಲು ಕೊಡ್ತೀನಿ ಇವಾಗ, ಗಟ್ಟಿ ಹಾಲು ಕೊಡಲ್ಲ ಇವನ್ಗೆ ಆಕ್ಚುಲಿ. ಅದಕ್ಕೆ ಬಿಸಿನೀರು ಹಾಕ್ತೀನಿ, ಯಾಕಂತ ಹೇಳಿದ್ರೆ ಕಫ ಆಗ್ಬಾರ್ದು ಅಂತ. ಅದಕ್ಕೆ ಒಂದ್ ಚಿಟ್ಕಿ ಅರ್ಶಿನ ಮತ್ತೆ ಸ್ವಲ್ಪ ಪೆಪ್ಪರ್ ಪುಡಿ ಹಾಕ್ತೀನಿ. ರೆಡಿಮೇಡ್ ಪುಡಿ ಹಾಕ್ಬಿಡಿ, ಮನೆಯಲ್ಲೇ ಮಾಡಿರೋದು ಸ್ವಲ್ಪ. ಮತ್ತೆ ಆರ್ಗ್ಯಾನಿಕ್ಕು ಇದು ಟರ್ಮರಿಕ್ ಪೌಡರ್ ಹಾಕಿ, ಯಾವ್ಯಾವ್ದು ಹಾಕ್ಬಿಡಿ, ಕೆಮಿಕಲ್ ಎಲ್ಲ ಇರುತ್ತೆ. ಎಷ್ಟು ಹಿಂಸೆ ಕೊಡ್ತಾನೆ ಅಂದ್ರೆ ಯಪ್ಪಾ ದೇವ್ರೆ, ಇತ್ತೀಚೆಗಂತೂ ಯಾವಾಗ್ಲೂ ಎತ್ಕೋ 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 ಅಂತೀನಿ. ಹಿಡಿಯೋ ಸ್ವಲ್ಪ ಹೊತ್ತು ಹಿಡಿಯೋ. ನನಗಂತೂ ಕೈ ನೋವಾಗ್ಬಿಟ್ಟಿದೆ ಇವಾಗ. ಏನ್ ಭಯಂಗಿಲ್ಲ ಇವನ್ಗೆ, ಉಯ್ ಅಂತ ಸ್ಟಾರ್ಟ್ ಮಾಡ್ಬಿಡ್ತಾನೆ ನಂಗೆ. ಆಕ್ಚುಲಿ ಕೆಲ್ಸಕ್ಕೆ ಹೋಗ್ಬೇಕಿತ್ತು ನಾನು, ಈ ಹೌಸ್ ವೈಫ್ ಅಂತ ಡಿಸಿಷನ್ ತಗೊಂಡು ರಾಂಗ್ ಮಾಡ್ಬಿಟ್ಟೆ ಅಂತ ಅನ್ನಿಸ್ತಿದೆ. ಕೆಲ್ಸಕ್ಕೆ ಹೋಗಿದ್ರೆ ಸುಮ್ಮನೆ ಬಿಟ್ಟು ಹೋಗ್ಬೋದಿತ್ತು, ಸಾಯಂಕಾಲ ಎರಡು ಅವರ್ ಬಂದ್ ಜೊತೆಗಿದ್ದು. ಇವಾಗಂತೂ ಜಾಸ್ತಿ ಒಂದ್ ಟ್ವೆಂಟಿ ಫೋರ್ ಅವರ್ಸ್ ಇವನ್ ಜೊತೆಲಿ ಇದ್ದು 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 ಜಾಸ್ತಿ ಹಿಂಸೆ ಕೊಡಕ್ ಸ್ಟಾರ್ಟ್ ಮಾಡ್ಬಿಟ್ಟವನಪ್ಪ. ಕೆಲ್ಸಕ್ಕೆ ಹೋಗಿದ್ರೆ ಎಷ್ಟು ನಾಟಕ ಅಂದ್ರೆ ಅಳು ಬರ್ತಿರಲ್ಲ, ಏನಾದ್ರೂ ಜೋರಾಗಿ ಮಾತಾಡಿದ್ರೆ ಅಲ್ಲೇನೋ ತಾನೇ. ಇದೆಲ್ಲ ನಾಟಕ, ಇದೆಲ್ಲ ಈ ಡೌ ಫೇಸ್ಗೆಲ್ಲ ನಂಬೇಡಿ, ಸುಮ್ಮನೆ ಅಂತ ಸ್ಟಾರ್ಟ್ ಮಾಡೋದು. ಮದರ್ ಆದ್ಮೇಲೆ ಹೆಂಗಾಗ್ಬಿಟ್ಟಿದ್ದೀನಿ ಅಂದ್ರೆ ಒಂದೇ ಕೈಯಲ್ಲಿ ಎಲ್ಲ ಕೆಲಸ ಮಾಡೋ ಥರ ಆಗ್ಬಿಟ್ಟಿದ್ದೀನಿ. One hand army. ಇವಾಗ ಒಳ್ಳೆ ಚೆನ್ನಾಗಿರೋ ಕಾಫಿ ಮಾಡ್ಕೊಂಡಿದ್ದೀನಿ, ನೆಮ್ಮದಿ ಕುಡಿಯೋಕ್ಕೂ ಆಗಲ್ಲ. ಹ್ಮ್ ತಣ್ಣಗಾಗಿದೆ ಕುಡಿ. ಹಾಲೊಂದು ಇಷ್ಟ, ಇಷ್ಟಪಟ್ಟು ಕುಡಿತಾನೆ ಹಾಲು. ಆ್ಯಕ್ಚುಲಿ ಸಕ್ಕರೆ ಬೆಲ್ಲ ಏನೂ ಹಾಕಲ್ಲ ನಾನು, ಅವನಿಗೆ ಸ್ವೀಟೇ ಇಂಟ್ರಡ್ಯೂಸ್ ಮಾಡಿಲ್ಲ. ಮಕ್ಕಳಿಗೆ ನಾವು ಯಾವಾಗ ಸಕ್ಕರೆ ಮತ್ತು ಬೆಲ್ಲ ಇಂಟ್ರಡ್ಯೂಸ್ ಮಾಡ್ತೀವೋ ಅವ್ರು ಅದನ್ನೇ ಕೇಳ್ತಾರೆ. ಇಲ್ಲ ಅಂತ ಹೇಳಿದ್ರೆ ಸಪ್ಪೆ ಅವ್ರಿಗೆ ಗೊತ್ತೇ ಇರಲ್ಲ ಸ್ವೀಟ್ ಒಂದು ಈ ಥರ ಟೇಸ್ಟ್ ಇರುತ್ತೆ ಅಂತ. ಸೊ ಆದಷ್ಟು ಸಕ್ಕರೆ ಬೆಲ್ಲ ಎಲ್ಲ ಜಾಸ್ತಿ ಕೊಡೋಕೆ ಹೋಗ್ಬೇಡಿ ಈ ಚಿಕ್ಕ ವಯಸ್ಸಿಗೆನೆ. ಆಮೇಲೆ ಅವ್ರು ದೊಡ್ಡವರಾದ್ಮೇಲೆ ಒಂದು ಸ್ಕೂಲ್ಗೆ ಹೋಗಂಗಾದ್ಮೇಲೆ ಅವರೇ ಎಲ್ಲ ತಿಂತಾರೆ. ಅಲ್ಲಿವರೆಗೂ ಅಟ್ಲೀಸ್ಟ್ ಸ್ವಲ್ಪ ನಾವೊಂದು ಹೆಲ್ದಿಯಾಗಿ ಮೇಂಟೈನ್ ಮಾಡೋಣ ಅಂತ ಅಷ್ಟೆ. ಅಲ್ಲೇನಾ? ಅಲ್ಲೇನಾ? ನೋಡು, ಮಾತಾಡ್ಸಿದ್ರೆ ಹೇಳ್ತಾನೆ, ಅರ್ಥನೇ ಮಾಡ್ಕೊ. ಹೆಂಗ್ ಗೊತ್ತಾ, ಈ ಅಂತ ಫುಲ್ಲು ಖುಷಿ ಖುಷಿಯಾಗಿ ನಕ್ಕೊಂಡಿರ್ತಾನೆ, ಇದಕ್ಕಿದ್ದಂಗೆ ಹೇಳಕ್ ಸ್ಟಾರ್ಟ್ ಮಾಡ್ಬಿಡ್ತಾನೆ. ಅರ್ಥನೇ ಮಾಡ್ಕೊಳಕ್ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ತಗೋ ಕುಡಿ ಹೋಗ್ಲಿ ತಗೋ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಒಂದು ಫ್ರಾಕ್ ಹಾಕಿ ಜುಟ್ಟಾಕಿ ಫೋಟೋ ತೆಗೆದು ಫೋಟೋಶೂಟ್ ಮಾಡೋಣ ಅಂತ ಅನ್ಕೊಂಡಿದ್ದೆ, ಆಗಲೇ ಇಲ್ಲ. ಚಿಕ್ಕ ವಯಸ್ಸಲ್ಲಿ ಒಂದು ಮಾಡಿದ್ದೆ, ಒಂದು ಸಿಕ್ಸ್ ಮಂತ್ಸ್ ಸೆವೆನ್ ಮಂತ್ಸಲ್ಲಿ ಇದ್ದಾಗ. ಇನ್ನೂ ಸ್ವಲ್ಪ ಜುಟ್ಟುದ ಬಂದಿದೆಯಲ್ಲ, ಇವಾಗ ಚೆನ್ನಾಗಿ ಕಾಣಿಸ್ತಾನೆ, ಓಡಾಡ್ತಾನೆ, ಒಂದು ಫ್ರಾಕ್ ಹಾಕಿ ತೆಗಿಯೋಣ ಅಂತ ಅನ್ಕೊಂಡೆ. ಹಿಂಗೆ ಅಳ್ತಾ ಇದ್ರೆ ನಂಗೆ ಏನು ಮಾಡೋಕ್ಕೂ ಮೂಡಿರಲ್ಲ, ಸಾಕಪ್ಪ ಅಂತ ಅನ್ಸ್ಬಿಟ್ಟಿರುತ್ತೆ. ಸರಿ ನಡಿ.
ಸೊ ನೈಟ್ ಊಟಕ್ಕೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ನಂಗೆ ಅಡುಗೆ ಮಾಡೋಕ್ಕೂ ಮೂಡಿರಲಿಲ್ಲ. ಸೊ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ಹೊರಗಡೆ ಹೋಗಿ ತಿಂದು. ಇವ್ನು ಹುಟ್ಟೋಕ್ಕೆ ಮುಂಚೆ ಅಂತೂ ತುಂಬಾ Food street ಅಂತೆ ಆ ರೆಸ್ಟೋರೆಂಟ್ಸ್ ಎಲ್ಲ ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ. ಬಟ್ ಇವ್ನು ಹುಟ್ಟಿದ ಮೇಲಂತೂ ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ಸರಿ ಬಾ, ತುಂಬ ದಿನ ಆಗಿದೆಯಲ್ಲ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು ಇಲ್ಲೇ ನಮ್ಮ ಮನೆ ಹತ್ರ ಒಂದು Food street ಇದೆ, ಅಲ್ಲಿ ಬಾಸ್ ರೋಟಿ ಅಂತ ಒಂದಿದೆ. ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ಐಟಮ್ಸ್ ಸಿಗುತ್ತೆ. ನಾರ್ತ್ ಇಂಡಿಯನ್ ಅಂದರೆ ರೋಟಿ ಆಗಿರ್ಬೋದು, ಚೈನೀಸ್ ಐಟಮ್ಸು, ತಂದೂರಿ ಐಟಮ್ಸ್ ಈ ಥರದ್ದೆಲ್ಲ ಸಿಗುತ್ತೆ ವೆಜ್ಜು. ಸರಿ ಅಂತ ಹೇಳ್ಬಿಟ್ಟು ನನಗಿಲ್ಲಿ ಎಸ್ಪೆಷಲಿ ಗೋಬಿ ಮಂಚೂರಿ ಅಂದರೆ ತುಂಬಾ ಇಷ್ಟ. ಇತ್ತೀಚೆಗಂತೂ ಬೇರೆ ಕಡೆ ಎಲ್ಲ ತುಂಬ ದಪ್ಪಗೆ ತುಂಬ ಸಾಫ್ಟಾಗಿ ಮಾಡಿಬಿಟ್ಟಿರ್ತಾರೆ, ಬಟ್ ಇವರು ತುಂಬ ಕ್ರಿಸ್ಪಿಯಾಗೆ ಚೆನ್ನಾಗಿ ಮಾಡಿರ್ತಾರೆ. ಸರಿ ಅಂತ ಹೇಳ್ಬಿಟ್ಟು ಗೋಬಿ ಮಂಚೂರಿ ಮತ್ತು ಪನ್ನೀರ್ ಪೆಪ್ಪರ್ ಡ್ರೈ, ಒಂದೆರಡು ರೋಟಿ ಮತ್ತು ಪನ್ನೀರ್ದೊಂದು ಗ್ರೇವಿ ಎಲ್ಲ ತೊಗೊಂಡು ತಿಂದ್ವಿ. ಎಲ್ಲ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನೀವೇನಾದರೂ ಇನ್ನೂ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಮೇ ಬಿ ಇವ್ರೊಂದು ಒಂದು ನಾಲ್ಕೈದು ಕಡೆ ಇದ್ದಾರೆ ಅನ್ಸುತ್ತೆ ಬೆಂಗಳೂರಲ್ಲಿ, ಗೊತ್ತಿಲ್ಲ ಎಲ್ಲೆಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಚೆಕ್ ಮಾಡಿ, ನಿಮ್ಮ ಮನೆ ಹತ್ರ ಏನಾದರೂ ಇದ್ದರೆ ಒಂದು ಸಲ ವಿಸಿಟ್ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಸೊ ನಮಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಸೊ ನಾವಿಲ್ಲಿ ಇಷ್ಟು ತೊಗೊಂಡಿದ್ದ ಐಟಮ್ಸ್ಗೆ ಫೋರ್ ಏಯ್ಟಿ ರುಪೀಸ್ ಆಯಿತು. ಸೊ ಟೇಸ್ಟು ಕ್ವಾಂಟಿಟಿ ಎಲ್ಲ ಚೆನ್ನಾಗಿದೆ. ಸೊ ವರ್ತ್ ಅಂತ ಅನಿಸುತ್ತೆ ನನಗೆ ಈ ಪ್ರೈಸ್ಗೆ.
ಸಿಕ್ಕಾಪಟ್ಟೆ ಜನ ಇದ್ದಾರೆ ಯಪ್ಪ.
ಸೊ ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಜ್ಯೂಸ್ ಕೂಡ ಸಿಗುತ್ತೆ, ಎಳ್ಳಿಕಾಯಿ ನಿಂಬೆಹಣ್ಣು ಜ್ಯೂಸು. ಸರಿ ಅಂತ ಕುಡಿಯೋಣ ಅಂತ ಹೋದ್ವಿ. ಚೀಕು ನೋಡಿ ಫಸ್ಟ್ ಟೈಮ್ ಎಳ್ಳಿಕಾಯಿ ಕುಡಿದ್ಬಿಟ್ಟು ಹೆಂಗಿದೆ ಅವನ ಎಕ್ಸ್ಪ್ರೆಷನ್ನು. ಫಸ್ಟ್ ಟೈಮ್ ಕುಡಿದ್ಬಿಟ್ಟು ಮುಖ ಹಿಂಗೆ ಹಿಂಗೆ ಮಾಡಿಕೊಂಡು ಮತ್ತೆ ಓಡ್ ಬಂದಿದ್ದೆ, ಇನ್ನೊಂದು ಸ್ವಲ್ಪ ಕುಡಿಸು ಚೆನ್ನಾಗಿದೆ ಅಂತ. ಸೊ ಒಳ್ಳೆ ಊಟ ಜ್ಯೂಸು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನಾನು ಆವಾಗಲೇ ಹೇಳ್ದಂಗೆ ನನ್ನ ಡೇ ಸ್ಟಾರ್ಟ್ ಆಗೋದು ಎಂಡ್ ಆಗೋದು ಟ್ಯಾಬ್ಲೆಟಿಂದನೇ. ಸೊ ನೈಟ್ ಟೈಮ್ ನಾನು ಯಾವ ಟ್ಯಾಬ್ಲೆಟ್ ತೊಗೊತೀನಿ ಅಂತ ಹೇಳಿದ್ರೆ ಈ ಒಮೆಗಾ ತ್ರೀ ಫಿಶ್ ಕ್ಯಾಪ್ಸಲ್ಸ್ನ ತೊಗೊತೀನಿ. ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಎಸ್ಪೆಷಲಿ ಹಾರ್ಟು, ಬ್ರೈನು, ಐಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ನಮಗೆ ಈವನ್ ಬ್ಲಡ್ಡಲ್ಲಿ ಕೂಡ ಫ್ಯಾಟ್ ಆಗುತ್ತೆ, ಅದನ್ನೆಲ್ಲ ರೆಡ್ಯೂಸ್ ಮಾಡುತ್ತೆ. ಸೊ ನಮ್ಗೆ ಯಾವುದೇ ಹಾರ್ಟ್ ಡಿಸೀಸ್ನ ಬರದೇ ಇರೋ ಥರ ಇದು ನೋಡ್ಕೊಳ್ಳುತ್ತೆ. ಸೊ ಒಂದು ಗುಡ್ ಕೊಲೆಸ್ಟ್ರಾಲ್ ಅಂತ ಇರುತ್ತೆ, ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂತ. ಸೊ ಅದನ್ನು ಇದು ಇಂಪ್ರೂವೈಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನು ಪ್ರೆಗ್ನೆಂಟ್ ಆಗೋಕ್ಕೆ ಮುಂಚೆನೂ ತೊಗೊತಾ ಇದ್ದೆ. ಅಂದರೆ ಪ್ರೆಗ್ನೆಂಟ್ ಇರೋರು ಇಲ್ಲ ಬ್ರೆಸ್ಟ್ ಫೀಡಿಂಗ್ ಮಾಮ್ಸು ಇದನ್ನು ತೊಗೊಬೇಡಿ. ಅದು ಬಿಟ್ಟು ವಿಟಮಿನ್ ಇ ಕ್ಯಾಪ್ಸಲ್ಸ್ ಕೂಡ ತೊಗೊತೀನಿ. ಸೊ ಇದರಿಂದ ನಮಗೆ ಸ್ಕಿನ್ ಚೆನ್ನಾಗಾಗುತ್ತೆ ಮತ್ತು ತುಂಬ ಹೇರ್ ಫಾಲ್ ಆಗ್ತಿರುತ್ತಲ್ಲ ಅದು ಕೂಡ ಅವಾಯ್ಡ್ ಆಗುತ್ತೆ. ನಾನು ಯಾವ ಥರ ತೊಗೊತೀನಿ ಅಂತ ಹೇಳಿದ್ರೆ ಎವ್ರಿ ಆಲ್ಟರ್ನೇಟ್ ಡೇಸ್ ತೊಗೊತೀನಿ. ಇವತ್ತು ಒಮೆಗಾ ತೊಗೊಂಡ್ರೆ ನಾಳೆ ವಿಟಮಿನ್ ಇ ತೊಗೊತೀನಿ, ಹಂಗೆ ಆ ಥರ. ಅದ್ರ ಜೊತೆಗೆ ಲಿಮ್ಸಿ ಬರುತ್ತಲ್ಲ, ಸೊ ವಿಟಮಿನ್ ಸಿ, ಇದು ಚ್ಯೂವಬಲ್, ಅಂದರೆ ಒಂದು ಚಾಕ್ಲೇಟ್ ಥರ ಸುಮ್ಮನೆ ಬಾಯಿಗೆ ಹಾಕೊಳ್ಳೋದು. ಸೊ ಇದನ್ನು ಅಷ್ಟೇ ನಾನು ಅವಾಗವಾಗ ತೊಗೊತಾ ಇರ್ತೀನಿ. ಏನಕ್ಕೆ ಇದೆಲ್ಲ ತೊಗೊಳ್ಳೋದಂತ ಹೇಳಿದರೆ ನಮಗೆ ಇತ್ತೀಚೆಗೆ ಬರ್ತಿರೋಂಥ ಫುಡ್ಡಲ್ಲಿ ತುಂಬಾ ಪೆಸ್ಟಿಸೈಡ್ಸ್ ಇರುತ್ತೆ. ನಮ್ಗೇನು ನ್ಯೂಟ್ರಿಯೆಂಟ್ಸ್ ಸಿಗಬೇಕೋ, ವಿಟಮಿನ್ ಸಿಗಬೇಕೋ ಅದು ಸಿಗ್ತಾ ಇರಲ್ಲ. ಸೊ ಹಂಗಾಗಿ ಇದನ್ನು ತೊಗೊತಾ ಇರೋದು. ಸೊ ನೀವು ಕೂಡ ತೊಗೋಬೋದು ಇದನ್ನು. ಬಟ್ ನಿಮ್ಗೆ ಅಷ್ಟು ಏನಾದರೂ ಡೌಟ್ ಇದ್ದರೆ ನೀವು ಒಂದ್ಸಲ ಡಾಕ್ಟರ್ ಹತ್ರ ಹೋದಾಗ ಇದನ್ನೆಲ್ಲ ತೊಗೋಬೋದಾ ಅಂತ ಹೇಳ್ಬಿಟ್ಟು ಕೇಳೇ ತಗೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.